ನರಕ ಚತುರ್ದಶಿಯಂದು ಮಾತ್ರ ದರ್ಶನ ನೀಡುವ ಬಿಂಡಿಗ ದೇವಿರಮ್ಮ ಬೆಟ್ಟದ ವಿಶೇಷತೆ ಏನು ಗೊತ್ತಾ? ಮಹಿಷಾಸುರ ಸಂಹಾರ ಮಾಡಿ ತಾಯಿ ಚಾಮುಂಡೇಶ್ವರಿ ತನ್ನ ಮನಃಶಾಂತಿಗಾಗಿ ಆರಿಸಿಕೊಂಡ ಸ್ಥಳ. ಮತ್ತೆ ವರ್ಷಕ್ಕೆ ಒಂದೇ ದಿನ ದರ್ಶನ. ಏನಿದು ಕತೆ ತಿಳಿಯೋಣ ಬನ್ನಿ. ಮೊದಲು ಯಾರು ಇನ್ನೂ ನಮ್ಮ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಬನ್ನಿ, ದೇವಿರಮ್ಮನ ಹಿನ್ನೆಲೆ ಏನು ಅನ್ನೋದನ್ನು ತಿಳಿಯೋಣ. ಭಾರತದಲ್ಲಿರುವಂಥ ಪ್ರತಿಯೊಂದು ದೇವಾಲಯಗಳಿಗೂ ತನ್ನದೇ ಆದಂಥ ಐತಿಹಾಸಿಕ ಹಿನ್ನೆಲೆಗಳಿವೆ. ಇಂತಹದೇ ಪೌರಾಣಿಕ ಇತಿಹಾಸ ಹೊಂದಿದ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಒಂದು ದೇವಾಲಯವಿದೆ. ಏನು ವಿಶೇಷತೆ ಅಂದರೆ ವರ್ಷಕ್ಕೆ ಒಂದೇ ಬಾರಿ ಬಾಗಿಲು ತೆರೆಯುತ್ತದೆ, ಅದು ಕೂಡ ದೀಪಾವಳಿಯ ದಿನದಂದು ಮಾತ್ರ. ಮಲೆನಾಡಿನ ತಪ್ಪಲಿನ ಚಿಕ್ಕಮಗಳೂರು ತಾಲೂಕಿನ ಮಲ್ಲೇಹಳ್ಳಿ ಸಮೀಪ ಬಿಂಡಿಗ ಗ್ರಾಮ ಇದೆ. ಇಲ್ಲಿನ ಚಂದ್ರದ್ರೋಣ ಪರ್ವತದ ಮೂರು ಸಾವಿರ ಅಡಿ ಎತ್ತರದಲ್ಲಿನ ಬೆಟ್ಟವೇ ದೇವಿರಮ್ಮ ಬೆಟ್ಟ. ದೇವಿಗೆ ಬಿಂಡಿಗ ದೇವಿರಮ್ಮ ಅಂತ ಕೂಡ ಕರೆಯುತ್ತಾರೆ. ದೇವಿಯ ದರ್ಶನಕ್ಕೆ ರಾಜ್ಯ ರಾಜ್ಯಗಳಿಂದಲೂ ಜನ ಬರ್ತಾ ಇರ್ತಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೇವಿರಮ್ಮ ಬೆಟ್ಟ ಹತ್ತುತ್ತಾರೆ. ದೇವಿರಮ್ಮನ ದರ್ಶನ ನರಕ ಚತುರ್ದಶಿಯಂದು ಮಾತ್ರ ಇರುತ್ತದೆ. ಅವತ್ತು ಜನರಿಗೆ ಮೆಟ್ಟಿಲಲ್ಲಿ ಹೋಗಲು ಜಾಗ ಇರುವುದಿಲ್ಲ. ಆದರೂ ಸಹ ಪರ್ವತಗಳನ್ನು ಏರಿ ಜನರು ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ದೇವಿಯ ಪೌರಾಣಿಕ ಹಿನ್ನೆಲೆ ಏನಂದ್ರೆ, ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ತನ್ನ ಕೋಪ ತಣ್ಣಗಾಗುವುದಿಲ್ಲ. ಇದರಿಂದ ತನ್ನ ಭಕ್ತರು ಬಲಿಯಾಗದಿರಲಿ ಎಂದು ಮನಃಶಾಂತಿಗಾಗಿ ಚಂದ್ರದ್ರೋಣ ಪರ್ವತದ ತಪ್ಪಲಿನ ಎತ್ತರದ ಸ್ಥಳಕ್ಕೆ ಬಂದು ನೆಲೆಸುತ್ತಾಳೆ. ಅಂದಿನಿಂದ ಆ ಬೆಟ್ಟದಲ್ಲಿ ದೇವಿರಮ್ಮ ಎಂಬ ಹೆಸರಿನಿಂದ ಆರಾಧಿಸಲ್ಪಡುತ್ತಾಳೆ. ಒಂದು ವರ್ಷದಲ್ಲಿ ಒಂದು ಬಾರಿ ಮಾತ್ರ ನರಕ ಚತುರ್ದಶಿಯಂದು ತನ್ನ ಭಕ್ತರಿಗೆ ತಾಯಿ ದೇವಿರಮ್ಮನ ಬೆಟ್ಟದಲ್ಲಿ ದರ್ಶನ ಕೊಡುತ್ತಾಳೆ. ಆದ್ದರಿಂದ ಎಲ್ಲರಿಗೂ ದರ್ಶನ ಸಿಗದೆ ಹೋಗುತ್ತದೆ ಎಂದು ಶಾಂತ ರೂಪದಿಂದ ತಾಯಿ ದೀಪಾವಳಿಯ ಎರಡನೇ ದಿನದ ಅಮಾವಾಸ್ಯೆಯಂದು ಬೆಟ್ಟದ ಕೆಳಗಿನ ದೇವಸ್ಥಾನಕ್ಕೆ ಬಂದು ಎಲ್ಲರಿಗೂ ದರ್ಶನ ನೀಡುತ್ತಾಳೆ. ದೇವಿರಮ್ಮನ ಇನ್ನೊಂದು ಪವಾಡ ಏನೆಂದರೆ, ದೇವಿ ಭಕ್ತರಿಗೆ ದರ್ಶನ ನೀಡುವ ಕಾತುರದಲ್ಲಿರುವುದರಿಂದ ತನ್ನಿಂದ ತಾನೇ ಬಾಗಿಲು ತೆರೆಯುತ್ತಂತೆ. ಇದನ್ನು ನೋಡಲು ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಸೇರುತ್ತಾರೆ. ಪ್ರತಿ ವರ್ಷ ದೀಪಾವಳಿಯ ಮೊದಲನೇ ದಿನ ದೇವಿರಮ್ಮನ ಉತ್ಸವ ಮೂರ್ತಿಯನ್ನು ಕೆಳಗಿನ ದೇವಸ್ಥಾನದಿಂದ ದೇವಿಯ ಮೂಲಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಇಡಲಾಗುತ್ತದೆ. ಮೂರು ಸಾವಿರ ಅಡಿಯ ಈ ಬೆಟ್ಟವನ್ನು ಬರಿಗಾಲಿನಲ್ಲಿ ಮತ್ತೆ ಖಾಲಿ ಹೊಟ್ಟೆಯಲ್ಲಿ ಹತ್ತಬೇಕಂತೆ. ದೇವಿರಮ್ಮ ಬೆಟ್ಟದಲ್ಲಿ ಸಂಜೆ ದೀಪ ಬೆಳಗಿದ ನಂತರ ಊಟ ಮಾಡಬೇಕಂತೆ. ದೇವಿರಮ್ಮನ ಬೆಟ್ಟದಲ್ಲಿ ದೀಪ ಬೆಳಗಿದ ನಂತರ ಸುತ್ತಮುತ್ತಲಿನ ಗ್ರಾಮದವರು ದೀಪವನ್ನು ಹಚ್ಚಿ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಜನರು ದೇವಿಯ ದರ್ಶನವನ್ನು ಪಡೆಯಲು ಮಧ್ಯರಾತ್ರಿಯಿಂದಲೇ ಬೆಟ್ಟವನ್ನು ಹತ್ತಲು ಪ್ರಾರಂಭ ಮಾಡುತ್ತಾರೆ. ಇನ್ನು ಯಾರು ತಾಯಿ ದೇವಿರಮ್ಮನ ದರ್ಶನ ಪಡೆದಿಲ್ಲ, ಮುಂದಿನ ವರ್ಷ ರೆಡಿಯಾಗಿ. ಮತ್ತೆ ಯಾರು ದೇವಿರಮ್ಮನ ದರ್ಶನ ಪಡೆದಿದ್ದೀರಿ, ಅವರು ತಮ್ಮ ಅನುಭವ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.